ಡೆವಿಲಲ್ಲಿ ಈ ಸರಿ ದರ್ಶನ್ ಸರ್ ಬಂದಾಗ ಎಷ್ಟು ವಿಜಲ್ ಬೀಳುತ್ತೋ ಗಿಲ್ಲಿ ಅವ್ರಿಗೂ ಅಷ್ಟೇ ವಿಜಲ್ ಬೀಳುತ್ತೆ. ಜೊತೆಗೆ ಥಿಯೇಟರಲ್ಲಿ ರೆಸ್ಪಾನ್ಸು ಹಂಗೆ ಆಗುತ್ತೆ. ಅವ್ರು ಹೇಳ್ತಾ ಇದ್ರಲ್ಲ, ಡಮಾಲ್ ಡಿಮಿಲ್ ಡಕ್ಕ ಗಿಲ್ಲಿ ಗೆಲ್ಲೋದು ಪಕ್ಕ ಅನ್ನೋ ಥರ, ಡಮಾಲ್ ಡಿಮಿಲ್ ಡಕ್ಕ ಡೆವಿಲ್ ಗೆಲ್ಲೋದು ಪಕ್ಕ ಅಂತಾನೆ ಅಷ್ಟು ವೈರಲ್ ಆಗೋಗ್ಬಿಟ್ಟಿರುತ್ತೆ. ಸೊ ಅದ್ರ ಬಗ್ಗೆ ಹೇಳ್ಕೊಂಡಿದ್ದ.
ಹೇಳಿದ್ದ. ಅಂದರೆ ನಾನು ಡೆವಿಲಲ್ಲಿ ಮಾಡಿದ್ದೀನಿ, ಹೊರಗಡೆ ಇವಾಗ ರಿಲೀಸ್ ಆಗಿರುತ್ತೆ, ಡೇಟು ಹೇಳ್ತಾ ಇದ್ದ, ಇದು ಇವತ್ತು ರಿಲೀಸ್ ಆಗಿರುತ್ತೆ, ನಾನು ನೋಡಬೇಕು ಅಂತ ಬಂದವರಿಗೆಲ್ಲ ಕೇಳ್ತಾ ಇದ್ದ. ಗೆಸ್ಟ್ಗಳು ಬಂದವ್ರಿಗೆಲ್ಲ ನೋಡಿದ್ರಾ ಸಿನಿಮಾ, ಡೆವಿಲ್ ನೋಡಿದ್ರಾ ಅಂತ ಕೇಳ್ತಾ ಇದ್ದ. ಇಂಡೈರೆಕ್ಟ್ಲಿ ತಿಳ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ದ. ಅಂದರೆ ನಾವು ಕಂಟೆಸ್ಟೆಂಟ್ಸ್ಗಳು ಅದೇ ಮಾಡ್ತಿರ್ತೀವಿ, ಯಾರಾದರೂ ಹೊರಗಡೆ ನಮ್ಗೆ ಏನಾದರೂ ತಿಳ್ಕೊಳಕ್ಕೆ ಟ್ರೈ ಮಾಡ್ತಿರ್ತೀವಿ. ಸೊ ಕೇಳ್ತಾ ಇದ್ದ, ಆ ಕ್ಯೂರಿಯಾಸಿಟಿ ಇತ್ತು ಅವನಿಗೆ, ಏನು ಹಿಂಗಾಗಿದೆ ಅಂತ. ಬಟ್ ಹೊರ್ಗಡೆ ಈ ಥರ ಆ ಕ್ಲಿಪ್ಪಿಂಗ್ಸ್ ಬಂದಿಲ್ಲ ಅಂತೆಲ್ಲ ಜಗಳ ಆಗಿದೆ ಅನ್ನೋದು ನಮಗೆ ಕ್ಲೂ ಐಡಿಯಾನೇ ಇಲ್ಲ. ಬಟ್ ಅದ್ರ ಬಗ್ಗೆ ಅವನು ತುಂಬ ಸಲ ಹೇಳ್ತಾ ಇದ್ದ, ನಾನು ಮಾಡಿದ್ದೀನಿ ಡೆವಿಲಲ್ಲಿ, ನಾನು ನೋಡಬೇಕು ಹೊರಗಡೆ ಹೋಗಿ ಅಂತೆಲ್ಲ ಹೇಳ್ತಾ ಇದ್ದ.